ಜಮಖಂಡಿಯಲ್ಲೂ ರಾಮ ನಡೆದು ಬಂದಾನ. ಅದು ಚಾಲುಕ್ಯರು ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ. ದೇವರ ಸ್ವರೂಪ. ಇದನ್ನ ಸೈನಿಕರು ಯುದ್ಧಕ್ಕೆ ಹೋಗಬೇಕಾದಾಗ, ಯುದ್ಧಕ್ಕೆ ಅಥವಾ ಅವರು ಸಜ್ಜಾಗಬೇಕಾದಾಗ ಈ ದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾರೆ. ನಮಸ್ಕಾರ. ಈಗೇನು ನೀವು ನೋಡತ್ತಿರಲ್ಲ, ಇದು ನಮ್ಮ ಜಮಖಂಡಿಯ ಅತ್ಯಂತ ಪುರಾತನವಾದಂಥ ದೇವಾಲಯಗಳಲ್ಲಿ ಒಂದಾದಂಥ ದೇವಾಲಯ ರಾಮತೀರ್ಥ. ಪ್ರಭು ಶ್ರೀರಾಮ ವನವಾಸಕ್ಕೆ ಹೋದಾಗ ಅವ ಲಿಂಗ ಪೂಜೆ ಮಾಡಲಿಕ್ಕೆ ಅಂತ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ ಜಾಗ ಎಲ್ಲ ರಾಮತೀರ್ಥ ಆಯಿತು. ಹೀಗೆ ನಮ್ಮ ಜಮಖಂಡಿಯಲ್ಲೂ ರಾಮ ನಡೆದು ಬಂದಾನ. ಅದು ನಮ್ಮ ಇದು ಪುಣ್ಯಕ್ಷೇತ್ರ, ರಾಮ ನಡೆದಂಥ ಕ್ಷೇತ್ರ ಪುಣ್ಯಕ್ಷೇತ್ರ. ನಾವು ಇಲ್ಲಿ ಜನಿಸಿದವರು ಪುಣ್ಯವಂತರು. ಅಂಥ ಒಂದು ರಾಮೇಶ್ವರ ರಾಮತೀರ್ಥ ಮಂದಿರ ಇದು. ಬರಿ ತೋರು. ಈಗೇನು ನೀವು ಇದನ್ನ ನೋಡಕತ್ತೀರಲ್ಲ, ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಸ್ಥಾಪಿಸಿ ಅವನು ಪೂಜಿಸಿದಂಥ ಒಂದು ಶಿವಲಿಂಗ ರಾಮೇಶ್ವರ ಜಮಖಂಡಿ ಇದು. ಬರ್ರಿ. ಇದು ಸಂಪೂರ್ಣ ದೇವಸ್ಥಾನ ಚಾಲುಕ್ಯರು ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ. ನೀವು ನೋಡ್ಬೋದು, ಈ ಕಂಬಗಳನ್ನ ನೋಡಿದ್ರೆ ಗೊತ್ತಾಕೈತಿ ಚಾಲುಕ್ಯರ ಶೈಲಿಯಲ್ಲಿರುವಂಥ ಒಂದು ಕಂಬಗಳಾಗ್ಯಾವು. ಅದಲ್ದ ಮ್ಯಾಗ ಹಿಂಗ ಚೌಕಾಕಾರದ ಒಂದು ಅಲಂಕಾರಗಳನ್ನ ಅವರ ಕಾಲದಲ್ಲಿ ಮಾಡ್ತಾ ಇದ್ರು. ರಾಮೇಶ್ವರ ದೇವಸ್ಥಾನ ಒಂದು ಜಮಖಂಡಿಯಲ್ಲಿ ಒಂದು ಇತಿಹಾಸಪೂರ್ಣವಾದಂತಹ ಒಂದು ಐತಿಹಾಸಿಕ ಸ್ಥಳ. ಅಷ್ಟೇ ಅಲ್ಲದ ರಾಮೇಶ್ವರ ದೇವಸ್ಥಾನದ ಎದುರಿಗೆ ಒಂದು ಹೊಂಡ ಐತಿ. ಆ ಹೊಂಡದಲ್ಲಿ ಶ್ರೀರಾಮ ಬಾಣವನ್ನು ಬಿಟ್ಟು ನೀರನ್ನು ತರಿಸಿದ ಅಂಥೇಳಿ ಇಲ್ಲಿಯ ಹಿರಿಯರು ಹೇಳ್ತಾರು.
ಇದು ಹೊರಗಿಂದ್ರಿ ತೋರ್ಸ್ರಿ.
ಹಾಂ ರೀ, ಹೊರಗಿಂದ್ರಿ. ಆ ಹೊಂಡವನ್ನು ನಾವು ಇಲ್ಲಿ ಕಾಣ್ತೀವಿ. ಈಗಲಾದರೂ ಅದ್ರೊಳಗೆ ಎಷ್ಟೊಂದು ನೀರು ಅದಾವು. ಆಮೇಲೆ ಎಂಥ ಬೇಸಿಗೆ ಇದ್ರೂ ಸಂಪೂರ್ಣವಾಗಿ ನೀರು ಬತ್ತಂಗಿಲ್ಲ, ನೀರು ಸ್ವಲ್ಪ ಇರತಾವು. ಅಂತ ಒಂದು ಪುಣ್ಯವಂತ ಹೊಂಡ ಇದು ಶ್ರೀರಾಮ ನಿರ್ಮಿಸಿದ್ದು.
ಇದು ರಾಮನ್ ಪಾದನ್.
ಹಾಂ, ಇದು ರಾಮ ಪ್ರಭು ಶ್ರೀರಾಮನ ಒಂದು ಪಾದಗಳು ಅಯೋಧ್ಯೆಯಿಂದ ಬಂದಿದ್ರಿ. ಅಯೋಧ್ಯೆಯಿಂದ ಜಮಖಂಡಿಗೆ ತರಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಇಷ್ಟು ಇದು ರಾಮೇಶ್ವರದ ಇತಿಹಾಸ. ಅದೆಲ್ಲ ಇನ್ನೊಂದು ಇತಿಹಾಸ ಏನಪ್ಪಾ ಅಂತಂದ್ರೆ,
ಇದು Mexican glass globe 18.
1865ರ ಒಂದು ಗಂಟೆ ರೀ ಇದು. ಇದನ್ನ 2005ರೊಳಗೆ ಮಾಡಿಸ್ತಾರೆ ಈ ಗಂಟೆ, ದೊಡ್ಡ ಗಂಟೆನ 15ಕ್ಕೆ ರೀ.
2015 ಹಾಂ ಹಾಂ.
ಹಾಂ, ಇದು ರಾಮೇಶ್ವರದ ಶಿವಲಿಂಗ, ಶ್ರೀರಾಮಚಂದ್ರ ಸ್ಥಾಪಿಸಿದ ಒಂದು ಶಿವಲಿಂಗ ಇದು.
ಈಶ್ವರ ದೇವಸ್ಥಾನದ ನೋಡಿದರೆ ಇದೊಂದು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪ ಕಾಣಿಸ್ತದೆ. ಸರಿಸುಮಾರು 11ನೇ ಶತಮಾನದಲ್ಲಿ ನಿರ್ಮಾಣವಾಗಿದಂಥ ಒಂದು ಕುರು ಕಾಣಬಹುದು. ಮೇಲಾಗಿ ಇಲ್ಲಿ ರಾಮೇಶ್ವರ ಅಂದರೆ ರಾಮ ಬಂದು ಇಲ್ಲಿ ಸ್ಥಾಪನೆ ಮಾಡಿದಂಥ ಐತಿಹ್ಯ ಇದೆ. ಇದು ಒಂದು ನೇರವಾಗಿ ಪೂರ್ವ ದಕ್ಷಿಣ ಉತ್ತರಕ್ಕೆ ಈ ನೇರವಾಗಿ ನವರಂಗಕ್ಕೆ ಒಂದು ಬಾಗಿಲದೆ. ಒಳಗೆ ಅಂತರಾಳ ಗರ್ಭಗುಡ ಅಂದರೆ ಮೂರು ಸ್ಟ್ರಕ್ಚರ್ ಇದೆ. ಆಮೇಲೆ ಇಲ್ಲಿ ಬರ್ರಿ, ಇಲ್ಲಿ ಬಾಗಿಲು ಬಳಿ ನೋಡಿದಾಗ ವಿಶೇಷ ಶಿಲ್ಪ ಇದು ಬ್ರಹ್ಮದೇವರು ಅಂತ ನನಗೆ ಒಂದು ಇದು ಅನುಮಾನ. ಯಾಕಂದರೆ ಚತುರ್ಮುಖ 1 2 3 ಮುಖ 3 ಮುಖವೇ ನವಿಲು ಕಾಣಿಸ್ತದೆ ನೋಡ್ರಿ, ನವಿಲು. ಹೀಗಾಗಿ ಬ್ರಹ್ಮ ಅದು. ಇಲ್ಲಿ ನರಸಿಂಹಸ್ವಾಮಿ ಇದೆ, ಈ ನಾಗಶಿಲ್ಪ, ಓಂಕಾರ ಇದೆ. ಭುವನೇಶ್ವರ ಭಾಗದಲ್ಲಿ ಪದ್ಮ ಕಾಣಿಸ್ತದೆ. ಒಂದು ಭುವನೇಶ್ವರಿ ಮೇಲ್ಛಾವಣಿಯನ್ನು ನಾವು ಭುವನೇಶ್ವರಿ ಅಂತ ಕರಿತೀವಿ. ನಂದಿ ಇದು ಹಳೇದಲ್ಲ, ಹೊಸದು.
ಇದನ್ನೇನ ನೀವು ನೋಡಕತ್ತೀರಲ್ಲ, ಇದು ಒಂದು ದೇವರ ಸ್ವರೂಪ. ಇದನ್ನ ಸೈನಿಕರು ಯುದ್ಧಕ್ಕೆ ಹೋಗಬೇಕಾದಾಗ, ಯುದ್ಧಕ್ಕೆ ಅಥವಾ ಅವರು ಸಜ್ಜಾಗಬೇಕಾದಾಗ ಈ ದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇದ್ರು. ಅತ್ಯಂತ ಹಳೆಯವಾದ ಕಟ್ಟಡ.
ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ದೊಡ್ಡದಂತ ಬಿಲ್ಡಿಂಗ್ ಕಾಣಿಸ್ತೈತಿ ನಮಗೆ. ಈ ಬಿಲ್ಡಿಂಗ್ ಏನಪ್ಪಾ ಅಂತಂದ್ರೆ ಆಗಿನ ಕಾಲದಲ್ಲಿ ರಾಜರ ಅರಮನೆಗೆ ಬರ್ತಾ ಇದ್ದಂಥ ಅತಿಥಿಗಳಾಗಿರ್ಬೋದು ಅಥವಾ ಭಾರತದ ಎರಡನೇ ಉಪರಾಷ್ಟ್ರಪತಿ BD ಜತ್ತಿಯವರಾಗಿರ್ಬೋದು ಅಥವಾ ಪ್ರಧಾನಮಂತ್ರಿಗಳಾಗಿರ್ಬೋದು, ಯಾರೇ ಬಂದ್ರೂ ಉಳ್ಕೊಳ್ಳೋಕೆ ಸ್ಥಳ ಇದು, ಅಥವಾ ಅವರು ಭೋಜನ ಮಾಡಲಿಕ್ಕೆ ಸ್ಥಳ, ಅಂದರೆ ಅತಿಥಿ ಗೃಹ ಇದ್ದಂಗಿದು. ಈಗ ಅದು ಎಲ್ಲ ವಿದ್ಯಾರ್ಥಿಗಳ ಒಂದು ಕೋಣೆಗಳಾಗ್ಯಾವು. ಈಗ ವಿದ್ಯಾರ್ಥಿಗಳಲ್ಲಿ ಅದಾರ.